ಅಮಿತ್ ಶಾ ಸಂಪುಟದಿಂದ ವಜಾ ಮಾಡುವಂತೆ ದಲಿತ ಸಂಘರ್ಷ ಸಮಿತಿಯ ಒತ್ತಾಯ. ಹೌದು, ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗ್ತಿದ್ದಾರೆ ಕಾರ್ಯಕರ್ತರು. ಸಂಪುಟದಿಂದ ಅಮಿತ್ ಶಾ ಅವರನ್ನ ವಜಾಗೊಳಿಸುವಂತೆ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗ್ತಿದೆ. ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಪ್ರತಿಭಟನೆಗೆ ತೆರಳಿದ ಪ್ರತಿಭಟನೆಕಾರರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಿಂದ ಬಸ್ಸುಗಳಲ್ಲಿ ಪ್ರತಿಭಟನೆಗೆ ಕಾರ್ಯಕರ್ತರು ತೆರಳಿದ್ದಾರೆ. ದೆಹಲಿ ಸಂಸತ್ತಿನಲ್ಲಿ ಅಮಿತ್ ಶಾ ಮಾತನಾಡುತ್ತಾ ಅಂಬೇಡ್ಕರ್ ಅಂಬೇಡ್ಕರ್ ಎಂದು ಹೇಳುವುದು ಫ್ಯಾಷನ್ ಆಗಿದೆ ಎಂದು ಹೇಳುವುದರ ವಿರುದ್ಧ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರುವ ಪ್ರತಿಭಟನೆಯಲ್ಲಿ ಭಾಗವಹಿಸಲು ದೇವನಹಳ್ಳಿ ತಾಲೂಕು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ತೆರಳಿದ್ದಾರೆ. Yeliyur Radhakrishna, N K S T V four, Bengaluru.
ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಅಂದ್ಬಿಟ್ಟು ಒಂದು ಒಂದು ಒಕ್ಕೂಟ ಇದೆ, ದಲಿತ ಸಂಘರ್ಷ ಸಮಿತಿಗಳು. ಏನು ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರು ದೆಹಲಿಯ ಪಾರ್ಲಿಮೆಂಟಲ್ಲಿ ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರು ಹೇಳುವಷ್ಟು ಬಾರಿ ನೀವೇನಾದ್ರೂ ದೇವರ ಹೆಸರು ಹೇಳಿದ್ರೆ ಏಳೇಳು ಜನ್ಮಕ್ಕೆ ನಿಮಗೆ ಸ್ವರ್ಗ ಸಿಗ್ತಾ ಇತ್ತು ಅನ್ನೋ ಒಂದು ಮಾತನ್ನ ಅವತ್ತು ನಾವು ಖಂಡಿಸಿ ಒಂದು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆಗೆ ಹೋಗ್ತಾ ಇದ್ದೀವಿ. ಏನಂದ್ರೆ ಇವತ್ತು ಆ ಸಂವಿಧಾನ ವರ್ಸಸ್ ಮನುವಾದಿ ಮನುವಾದ ಒಂದು ಶೀರ್ಷಿಕೆ ಅಡಿ ಇವತ್ತು ಏನು ಆ ಸಂಘಿಗಳು ನಮ್ಮನ್ನ ಸಂವಿಧಾನದ ಮೇಲೆ ಅವರು ಮಾಡಿದಂತ ಅಮಾನುಷ್ಯವಾದ ಮತ್ತೆ ಅದನ್ನ ಟೀಕೆ ಮಾಡುವಂತ ಒಂದು ಇದಕ್ಕೆ ಬ್ರೇಕ್ ಹಾಕ್ಬೇಕು. ಮತ್ತೆ ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬರ ಬಗ್ಗೆ ಮಾತಾಡುವಂತ ರಾಜಕಾರಣಿಗಳಿಗೆ ಇವತ್ತು ಅವರು ಕಿರುಕುಳಗಳನ್ನ ಕೊಡುವಂತ ಒಂದು ಇಡಿಗಳು ಇಡಿ ಮತ್ತು ಸಿ ಬಿ ಐಗಳನ್ನ ಬಿಟ್ಟು ಅವರನ್ನ ಮಟ್ಟ ಹಾಕುವಂತ ಒಂದು ಇದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಟೋಟಲ್ ಆಗಿ ಇವತ್ತು ಏನಾಗ್ತಾ ಇದೆ ಅಂದ್ರೆ ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಿಚಾರಗಳು ಇವತ್ತು ದೇಶದೆಲ್ಲೆಡೆ ಪ್ರಸ್ತುತವಾಗಿದ್ದಾವೆ. ಮತ್ತೆ ಶೋಷಿತ ಸಮುದಾಯಗಳು ಏನಿವತ್ತು ಜಾಗೃತರಾಗಿ ಬಾಬಾ ಸಾಹೇಬರ ಒಂದು ವಿಚಾರವಾಗಿ ಇಟ್ಕೊಂಡು ಇವತ್ತು ರಾಜ್ಯಾಂಗ ನಡೀತಾ ಇದೆ, ಅವೆಲ್ಲ ಹೋಗ್ತಾ ಇದ್ದಾರೆ, ಇದನ್ನು ಸಹಿಸ್ತಾ ಇದೆ. ಪಟ್ಟಭದ್ರ ಹಿತಾಸಕ್ತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನ ಪದೇ ಪದೇ ಟೀಕಿಸ್ತಾ ಇರೋದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅಂಬೆ ಸಂವಿಧಾನದ ಬಗ್ಗೆ ನಿಮಗೆ ಆ ಇದು ಇದೆ, ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ದೇಶ ಬಿಟ್ಟು ಹೋಗ್ಬೋದು. ಯಾಕಂದ್ರೆ ಈ ದೇಶ ಇವತ್ತು ನಡೀತಾ ಇರೋದು ಸಂವಿಧಾನದ ಒಂದು ರಾಜ್ಯಾಂಗದ ಮೇಲೆ. ಅದರಿಂದ ಸಂವಿಧಾನನ ನೀವು ಒಪ್ಕೊಂಡಿಲ್ಲ ಅಂತಂದ್ರೆ ಈ ದೇಶ ಬಿಟ್ಟು ತೊಲಗಿ ಅಂತ ಹೇಳ್ಬಿಟ್ಟು ನಾವು ಇವತ್ತೊಂದು ಬೃಹತ್ ಸಮಯ ಹೋರಾಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಸುಮಾರು ಜನ ನಮ್ಮ ಇವತ್ತು ನಾವು ಸುಮಾರು ಒಂದು ಎಂಟತ್ತು ಬಸ್ಸುಗಳಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ ಹೇಳ್ತಾ ಇದ್ದೀವಿ. ಈ ಒಂದು ಬಾಬಾ ಸಾಹೇಬರ ಹೋರಾಟ ಯಾವತ್ತೂ ಅಷ್ಟು ಪ್ರಸ್ತುತವಾಗಿರ್ತದೆ, ಅದು ಜೀವಂತವಾಗಿರ್ತದೆ ಅಂತ ಹೇಳಕ್ ಬಯಸ್ತಾ ಇದ್ದೇನೆ.
ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟಗಳಿಂದ ಫ್ರೀಡಂ ಪಾರ್ಕಲ್ಲಿ ಏನು ಇವತ್ತು ಪ್ರತಿಭಟನೆ ನಡೀತಾ ಇದೆಯೋ, ಕೇಂದ್ರ ಮಂತ್ರಿಯಾದಂತಹ ಅಮಿತ್ ಶಾ ರವರು ಅಂಬೇಡ್ಕರ್ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ. ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು ಮತ್ತು ಅವರು ಅವರನ್ನು ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ.
ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಾದ. ತೊಲಗಲಿ, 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 ತೊಲಗಲಿ. वाला अच्छा है, ಆಟೋ ವಾಲಾ अच्छा है.